ಪತ್ರಿಕೋದ್ಯಮದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಹಂಬಲ, ಮಾಧ್ಯಮ ಲೋಕದಲ್ಲಿ ಹೆಸರು ಮಾಡಬೇಕು ಅನ್ನೋ ಕನಸು, ಅದೆಷ್ಟೋ ವಿದ್ಯಾರ್ಥಿಗಳ ಪಾಲಿಗೆ ಟಿವಿ ನೈನ್ ಮತ್ತೆ ನ್ಯೂಸ್ ನೈನ್, ಮೀಡಿಯಾ ನೈನ್ ಹೆಸರಲ್ಲಿ ವೇದಿಕೆ ಕಲ್ಪಿಸಿತ್ತು. ಆ ವೇದಿಕೆಯಲ್ಲಿ ಹೊರಹೊಮ್ಮಿರುವಂತಹ ಪ್ರತಿಭೆಗಳಿಗೆ ಇವತ್ತು ಪದವಿ ಪ್ರದಾನ ಮಾಡಲಾಯಿತು.
ಎಲ್ಲರ ಮೊಗದಲ್ಲೂ ಮಂದಹಾಸ, ಕಲಿತದ್ದು ಸಾಸಿವೆ ಕಾಳಷ್ಟು, ಸಾಧಿಸಬೇಕಾದದ್ದು ಸಮುದ್ರದಷ್ಟು ಅನ್ನೋ ಛಲ. ಇದು ಟಿವಿ ನೈನ್ ಮತ್ತು ನ್ಯೂಸ್ ನೈನ್ ಸಹಭಾಗಿತ್ವದ media nine school of journalist ಘಟಿಕೋತ್ಸವದ ಸಂಭ್ರಮ. ಮೀಡಿಯಾ ನೈನ್ ಸ್ಕೂಲ್ನ ಮೂರು ಮತ್ತು ನಾಲ್ಕನೇ ಬ್ಯಾಚ್ನ ಹದಿನೇಳು ವಿದ್ಯಾರ್ಥಿಗಳಿಗೆ ಇಸ್ರೋ ಮಾಜಿ ಚೇರ್ಮನ್ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಪದವಿ ಪ್ರದಾನ ಮಾಡಿದ್ರು. ಈ ವೇಳೆ ಟಿವಿ ನೈನ್ ಮತ್ತು ನ್ಯೂಸ್ ನೈನ್ ತಾಂತ್ರಿಕ ಮುಖ್ಯಸ್ಥ ಶ್ರೀಕಾಂತ್ ಮಾಗಂಟಿ, ನ್ಯೂಸ್ ನೈನ್ನ ಪ್ರಧಾನ ನಿರ್ಮಾಪಕ ಸಂದೀಪ್ ದರ್ ಭಾಗವಹಿಸಿದ್ರು.
This very important and august occasion is that life is full of possibilities, life is full of challenges, life is full of excitements. It all depends on how you want to look at life. I wish you the very best, and each one of you I would like to again congratulate uh, for having graduated. I am sure this institution will provide you with a very rich legacy for you to carry forward and remember.
ಇನ್ನು ಟಿವಿ ನೈನ್ ಮತ್ತು ನ್ಯೂಸ್ ನೈನ್ನಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡಿ ಅನುಭವ ಪಡೆದ ವೃತ್ತಿಪರ ಪತ್ರಕರ್ತರಿಂದ ತರಬೇತಿ ನೀಡಲಾಗಿದೆ. ಒಟ್ಟು ಒಂಬತ್ತು ತಿಂಗಳು ಅವಧಿಯಲ್ಲಿ ಡಿಪ್ಲೊಮೊ ಇನ್ ಆಂಕರಿಂಗ್ ಮತ್ತು ಪಿಜಿ ಡಿಪ್ಲೊಮೊ ಇನ್ ಟೆಲಿವಿಷನ್ ಪ್ರೊಡಕ್ಷನ್ನಲ್ಲಿ ತರಬೇತಿ ನೀಡಲಾಗಿದೆ. ಇನ್ನು ಈ ಕೋರ್ಸ್ನಲ್ಲಿ ಮಾಧ್ಯಮದ ಪ್ರಮುಖ ವಿಭಾಗಗಳ script writing, voice over, anchoring, reporting, editing, studio ಬಗ್ಗೆ ಮಾಹಿತಿ ಮತ್ತು ಲೈವ್ News ಹ್ಯಾಂಡಲ್ ಬಗ್ಗೆ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡಲಾಗುತ್ತೆ. Bureau report, T V nine.